ಹುಕ್ಕೇರಿ ವಿದ್ಯುತ್ ಸಹಕಾರ ಕ್ಷೇತ್ರಕ್ಕೆ ಈಗ ಆಲ್ರೆಡಿ ಚುನಾವಣೆ ನಡೀತೈತಿ, ಇಲ್ಲೆಲ್ಲ ಅಡ್ಡಾಡ್ತೀವಿ, ಅದ್ರ ಬಗ್ಗೆ ಏನು ಹೇಳ್ತೀವಿ
ಹ್ಞೂ ರೀ, ಹ್ಞೂ. ಏನಿಲ್ಲ, ಅದಕ್ಕೆ ಈಗ ನಾವು DCC bank ಚುನಾವಣೆ ನಾವು ಅಣ್ಣ ಸಾಹೇಬ್ ಜೊಲ್ಲೆ ಬಿಸಿ ಇದ್ದೀವಿ ರೀ. ಸೊ ನಿನ್ನೆ ಉಸ್ತುವಾರಿ ಸಚಿವರು ನಾವೆಲ್ಲ ಮೀಟಿಂಗ್ ಮಾಡಿ, ಸೊ ಇವತ್ತಿನ ನಮಗೂ ಅಣ್ಣ ಸಾಹೇಬ್ ಜೊಲ್ಲೆ ಅವರಿಗೆ ಅಂದ್ರೆ 6 ZP ನೀವು 2 ದಿವಸನಾಗ ಅಂದ್ರೆ ಪ್ರಚಾರ ಮಾಡಿ ಅಥವಾ ಕಾರ್ಯಕ್ರಮ ಮಾಡಿ ಮುಗಿಸ್ಬೇಕಂತೀರಿ. ಅದಕ್ಕೆ ಇವತ್ತು 3 ZP ಮಾಡತ್ತೀರಿ, ನಾಳೆ 3 ZP ಮಾಡ್ತೀವಿ. ಮಾಡಿ ಅದು ಮುಗಿದ ನಂತರ ಪ್ರತಿ ಹಳ್ಳಿಗೂ ಹೋಗಬೇಕು, ಎಲ್ಲರಿಗೂ ಅಪ್ರೋಚ್ ಆಗ್ಬೇಕಂತ ಹಿಂಗೆ ಪ್ಲ್ಯಾನ್ ಮಾಡ್ಕೊಂಡ್ರೆ ಟೈಮ್ ಶಾರ್ಟ್ ಐತೆ. ಎಷ್ಟು ಸಾಧ್ಯ ಆಗ್ತೈತಿ ಎಲ್ಲರಿಗೂ ಭೇಟಿ ಆಗ್ತೀವಿ, ಕನ್ವಿನ್ಸ್ ಮಾಡ್ತೀವಿ, ರಿಕ್ವೆಸ್ಟ್ ಮಾಡ್ತೀವಿ. ಅಂದ್ರೆ ಅವ್ರು ಏನಾರ ಅಪಪ್ರಚಾರ ಮಾಡಿದ್ರೆ ಅದನ್ನ ಕ್ಲಾರಿಫೈ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಬಟ್ ಎಲ್ಲ ಒಳ್ಳೆ ವಾತಾವರಣ ಐತೆ ಅಂತ ಅನಿಸ್ತಿದ್ರೆ ನಾ ಏನಿಲ್ಲ, ಅವ್ರು ತಪ್ಪು ಮಾಡಿದ್ರು ನಾವು ತಪ್ಪು, ಅದನ್ನ ನಿರ್ಣಯ ತಗೊಳ್ಳೋಂಥ ಶಕ್ತಿ ದೇವ್ರ ಮತದಾರ ಕೊಟ್ಟಿದ್ರು. 28ಕ್ಕೆ ಒಳ್ಳೆ ನಿರ್ಣಯ ತಗೋರ್ಬಾರ್ದು ವಿನಂತಿ ಮಾಡ್ಕೊಂಡು ತಗೊಂಡ್ರೆ ಒಳ್ಳೇದಾಗ್ತೈತೆ.
ಸರ್? ಇನ್ನೇನು ಚುನಾವಣೆ ಹತ್ರ ಬಂತು, ಇನ್ನೂ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿಲ್ಲ, ಏನೋ ಜನರಲ್ಲಿ ಗೊಂದಲ ಐತಿ, ಅದ್ರ ಬಗ್ಗೆ.
ಹ್ಞೂ, ಈಗ ಅಭ್ಯರ್ಥಿಗಳ್ರಿ ಸೊ ಘೋಷಣೆ ಮಾಡ್ತೀವಿ. ನಾನು ಸಂಕೇಶ್ವರದಾಗ ಒಂದು ಫಂಕ್ಷನ್ದಾಗ ಹೇಳಿದ್ದೆ, ನಾವು ಹಳೆ ಮಂದಿಗೆನ ಕಂಟಿನ್ಯೂ ಮಾಡ್ತು ಅಂತ ಹೇಳಿದ್ವಿ. ಈಗ ಚರ್ಚೆ ಏನು ಬರಾಕತ್ತೈತ್ರಿ, ನಮ್ಮೆಲ್ಲ ಕಾರ್ಯಕರ್ತರು ಮುಖಂಡರು ಅಂದ್ರೆ ಇಷ್ಟು ಜನ ಇದ್ದಾಗ ನೀವು 15 ಮಂದಿ ಒಳಗೆ ಕೆಲವೊಂದು ಕಡೆ ಬದಲಾವಣೆ ಮಾಡ್ಬೇಕಂತ ಒತ್ತಡ ಬರತೈತಿ ನಮ್ಗೆ. ಅಂದ್ರೆ ಇಲ್ಲಿ ಪ್ರಮುಖರೆಲ್ಲ ರೀ ಕಾರ್ಯಕರ್ತರು ಅದಕ್ಕೆ ಚೇಂಜ್ ಮಾಡಿದ್ರೆ ಚಲೋ ಆಗ್ತೈತಿ ಅಂತೇಳಿ ಹಿಂಗೆ ಬಂದೈತಿ. ಅದ್ರ ಬಗ್ಗೆ ಮಾನ್ಯ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ನಾವು ಮತ್ತೆಲ್ಲ ಪ್ರಮುಖರು ಅಕಸ್ಮಾತ್ ಅಂಥವು ಕೆಲವೊಂದು ಚೇಂಜಸ್ ಮಾಡೋದು ಬಂತಂದ್ರೆ ಅವ್ನ ಕನ್ವಿನ್ಸ್ ಮಾಡಿ ಚೇಂಜ್ ಮಾಡಿ ಹೊಸ ಕ್ಯಾಂಡಿಡೇಟ್ ಹಾಕ್ತೀವಿ. ಯಾಕಂದ್ರೆ ಹಂಗೂ ಕೆಲವೊಂದು ಪ್ರಸಂಗ ಬರ್ಬೋದು ಅದೇ. ಸೊ ಮಾಡ್ತೀವಿ, ಒಟ್ಟು ಒಳ್ಳೆ ಪ್ಯಾನಲ್ ಮಾಡಿ ಒಟ್ಟು ಒಳ್ಳೆ ಕ್ಯಾಂಡಿಡೇಟ್ ಹಾಕಿ ಸೊ ಮ್ಯಾಕ್ಸಿಮಮ್ ಅವರ ಪ್ಯಾನಲ್ ಅಂದ್ರೆ ಅಭ್ಯರ್ಥಿ ಮ್ಯಾಗೂ ಪ್ಯಾನಲ್ ಓಟ್ ಜಗ್ಗುವಂತ ನಾವು ಪ್ಲಾನ್, ಅವರು ಪ್ಲಾನ್ ಮಾಡತ್ತಾರ, ನಾವು ಮಾಡತ್ತೀವಿ. ಎಲೆಕ್ಷನ್ ಅಂತ ತಂತ್ರಗಳಿಗೆಲ್ಲ ಇರ್ತೈತಿ. ಒಟ್ಟು ಒಳ್ಳೆ ಅಭ್ಯರ್ಥಿನ ಹಾಕಿ ಗೆಲ್ಸುವಂತ ಪ್ರಯತ್ನ ಮಾಡ್ತಾರೆ.
ಅಲ್ಲ, ಚುನಾವಣೆ ನಿಮಿತ್ತವಾಗಿ ಈಗ ಆಲ್ರೆಡಿ ಬಿಲ್ ತುಂಬಾತಾರ ಅಂತ ಇನ್ನು ಕೆಲವೊಂದಿಷ್ಟು ಜನ ಅನ್ನತ್ತಾರೆ. ಯಾಕಂತಂದ್ರೆ ಮತದಾರಗಳು ಏನು ವೋಟಿಂಗ್ ಅದಾವ್ರಿ, ಇನ್ನು ಚುನಾವಣೆ ಬಂದೈತೆ ಅನ್ನೋದೇ ವೋಟ್ ಈ ನಮ್ಮ ಬಿಲ್ಗಳು ತುಂಬಾತಾರ
ವೋಟರ್ಸ್ಗಳ ಜಾಸ್ತಿ
ಯಾರು ತುಂಬತ್ತಾರ?
ವೋಟರ್ಸ್ಗಳು ಸರ್.
ವೋಟರ್ಸ್ ತುಂಬತ್ತಾರೆ, ಯಾರು ತುಂಬತ್ತಾರೆ?
ಅಲ್ಲಲ್ಲ, ವೋಟರ್ಸ್ಗಳು ಕಣಂದ್ರೆ ಈಗ ಏನು ಬಿಲ್ ತುಂಬೋದು ಹೋಗೈತ್ರಿ, ಬಾಕಿ ಬಿಲ್ಗಳು ಇತ್ತು, ಇವಾಗ ತುಂಬಾತಾರ ಅಂತ ಈ ಥರ ಒಂದು ಪ್ರಚಾರ ಎದ್ದೈತ್ರಿ.
ಕೆಲವೊಂದು
ಎಲೆಕ್ಷನ್ ಅಂಪ್ಲೆ ಎಲ್ಲ ನಡೆದ್ರೆ ಏನು ಮಾಡೋಕ್ಕಾಗಲ್ಲ.
ತಮ್ಮ ಕಡೆಯಿಂದ
ಈಗ ಕೆಲವೊಂದು ವೋಟಿಂಗ್ ಬರೋವಾಗ ಕಟ್ಬಾಕಿ ಇರಬಾರ್ದು ಅಂತ ಸ್ವಾಭಾವಿಕ ಅವ್ರು ತುಂಬುತ್ತಾರ್ರಿ. ಯಾಕಂದ್ರೆ ತುಂಬದಿಲ್ಲ ಅಂದ್ರೆ ಓಟ್ ಬರೋದಿಲ್ಲ. ತುಂಬ್ರಿ ಏನು ತಪ್ಪಿಲ್ಲ, ಎಲ್ಲ ತುಂಬಿ ವೋಟಿಂಗ್ ಬಂದ್ರೆ ಒಳ್ಳೇದ್ರಿ. ಯಾರ್ದು ಬರಬಾರ್ದು, ನಾಳೆ ಡಿಸ್ಪ್ಯೂಟ್ ಆಗ್ತದೆ ಮತ್ತೆ ಎಲ್ಲರೂ ಅದು ಲೀಗಲ್ ಕಾಂಪ್ಲಿಕೇಶನ್ ಆಗ್ಬಾರ್ದು. ತುಂಬ್ರೆ ಒಳ್ಳೆ ತುಂಬಿ ಎಲ್ಲರೂ ವೋಟಿಂಗ್ ಬರಲಿ. ಯಾಕಂದ್ರೆ 60,000 ಮ್ಯಾಗಲ್ ಓಟ್ ಬರ್ಬೋದು ರೀ. ಅಂದ್ರೆ ನಿಮ್ಮದು ಒಂದು ಇದು ಹುಕ್ಕೇರಿ ವಿಧಾನಸಭಾ ಕ್ಷೇತ್ರ, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಮಿನಿ ವಿಧಾನಸಭೆ ಚುನಾವಣೆ ಆದಂಗೆ ಆಗ್ತೈತೆ.
ಸರ್, ವೋಟರ್ಸ್ ಬಗ್ಗೆ ಗದ್ದಲ ಇರೋದು ಸರ್, ಒಂದು 80,000 ತನಕ ಬರ್ತಾವು. ಅದು ವೋಟರ್ಸ್ ಬಗ್ಗೆ ಕೆಲವು ಗೊಂದಲಗಳಿವೆ. ಅದನ್ನು ನಾವು ಮುಂದೆ ಮುಂಚೂಣಿಗೆ ತರ್ತೀವಿ, ಇಲ್ಲ ಅಂದ್ರೆ ಕೋರ್ಟ್ವರೆಗೆ ಹೋಗ್ತಾನೆ ಸರ್ ವೋಟರ್ ಬಗ್ಗೆ.
ಅಲ್ಲ, 80,000 ಬರೋದಿಲ್ಲ. ನನಗಿರೋ ಮಾಹಿತಿ ಪ್ರಕಾರ 60-62 ಸಾವಿರ ಬರ್ತಾವಂತ ಸುದ್ದಿ ಇದೆ ರೀ. 80,000 ಬರೋದಿಲ್ಲ. ಸೊ ಲೀಗಲ್ ಕಾಂಪ್ಲಿಕೇಶನ್ ಏನಾಗಲ್ಲ. ಯಾಕಂದ್ರೆ ಯಾವುದೇ ಕೋರ್ಟ್ ರೀ ಮತದಾನ ಹಕ್ಕು ನಿಲ್ಸಕ್ ಹೋಗುದಿಲ್ಲ, ಅಥವಾ ನಿಲ್ಸಿದ್ರೆ ಕೋರ್ಟ್ ಆದೇಶಗಳಾಗಿದಾವ್ರಿ ದೇಶದೊಳಗ. ಯಾವುದೇ ಕೋರ್ಟ್ ಈ ಓಟನ್ ಸ್ಟಾಪ್ ಮಾಡೋಂಥ ಉದಾಹರಣೆಗಳಿಲ್ಲ. ಆ ಥರ ಏನು ಆಗಕ್ಕಿಲ್ಲ ರೀ. ಸೊ ಎಲ್ಲರಿಗೂ ಮತದಾನ ಬರಲಿ, ಎಷ್ಟು 60,000 62,000 ಎಲ್ಲರೂ ಬಂದು ವೋಟ್ ಮಾಡ್ರೆ ಒಳ್ಳೇದ್ರಿ.
ಇನ್ನು DCC ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹುಕ್ಕೇರಿ ಕ್ಷೇತ್ರದಾಗ ಬಹಳಷ್ಟು ಗೊಂದಲಗಳು ಆಗತ್ತೆ, ಕೆಲವೊಂದಿಷ್ಟು ಹಳ್ಳಿಗಳದ್ರಾಗ ಗಲಾಟೆಗಳಾದವು.
ಕಿತ್ತೂರಿನಲ್ಲೂ ಆಯಿತು ಸರ್.
ಹೌದು,
ಅದಕ್ಕೆ ಹುಕ್ಕೇರಿ ಕ್ಷೇತ್ರದಾಗಂತೂ ಬಹಳಷ್ಟು ಗಲಾಟೆಗಳ ವಿಚಾರನ ಚರ್ಚೆ ನಡೆದೈತಿ.
ಗೊತ್ತು.
ಅದಕ್ಕೆ
ಎಲ್ಲ ಕರೆಕ್ಟ್ ರೀ. ಅದು ಅಂದ್ರೆ ಆ ಬೆಳವಣಿಗೆ ಆಗ್ಬಾರ್ದಾಗಿತ್ರಿ, ಆಗ್ಬಾರ್ದು. ಯಾಕಂದ್ರೆ ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣ ಹೊರಗಿರ್ಬೇಕಂತ ನಾವು ಎಲ್ಲರೂ ಎಲ್ಲ ರಾಜಕಾರಣಿಗಳು ಭಾಷಣ ಮಾಡ್ತಾರೆ. ಅಂದ್ರೆ ಸಹಕಾರಿ ರಾಜಕೀಯ ಬಂತಂದ್ರೆ ಕೆಡ್ತೈತೆ ಅಂದಾಗ, ಸೊ ರಾಜಕೀಯ ಬರಬಾರ್ದ್ರೆ ಬಂತು. ಯಾಕಂದ್ರೆ ಇದು ಏನಾಗ್ತೈತ್ರಿ, ನಾವೆಲ್ಲ ಮುಖಂಡರು ನಮ್ಮ ಕಡೆಯವರು ಅವ್ರ ಕಡೆ ನಾವು ಸ್ಟ್ರಾಂಗ್ ಆಗಿರ್ತೀವಿ, ಸಾಮಾನ್ಯ ಮಂದಿಗೆ ತೊಂದರೆ ಆಗ್ತೈತೆ. ಯಾಕಂದ್ರೆ ಅವ್ರು ಈ ಕಡೆ ಬರ್ರಿ ಆ ಕಡೆ ಬಂದ ಅಂದಾಗ ಅದಕ್ಕೆ ಫ್ರೀ ಆಗಿ ಬಿಡಬೇಕು. ಯಾರ ಪ್ರೀತಿ ಐತೆ ಊಟ ಹಾಕ್ತಾರೋ. DCC bank ವಿಚಾರ ಇದೆ, ಈಗ ಎಲ್ಲ ಕಡೆ ನಾವು ಸ್ವಲ್ಪ ಹುಕ್ಕೇರಿ ಕಿತ್ತೂರು ಬಿಟ್ರೆ ಎಲ್ಲ ಕಡೆ ಶಾಂತ ನಡೆದೈತ್ರಿ. ಸೊ ನಾವು DCC bank ವಿಚಾರದಾಗ ತಮ್ಮ ಮುಖಾಂತರ ಎಲ್ಲ ಜಿಲ್ಲೆ ಜನತೆಗೆ ಹೇಳ್ತೀವಿ. ಸೊ ನಾವು ಹೆಂಗೋ ಮಾಡಿ ದೇವರ ಆಶೀರ್ವಾದದಿಂದ ಜನರ ಪ್ರೀತಿಯಿಂದ 12 ಸೀಟ್ ಗೆದ್ದು ಅಧಿಕಾರ ಚುಕ್ಕಾಣಿ ಇಡ್ತೀವಿ. ನೀವೆಲ್ಲರೂ ಒಂದು ಆಶೀರ್ವಾದ ಮಾಡಿ ಹುಕ್ಕೇರಿ ಗೆಲ್ಲಿಸ್ಕೊಟ್ರೆ 13 ಆಗ್ತದೆ. ಈ ತರ ಐತಿ, ಫೈಟ್ ಮಾಡತ್ತಾರ್ರಿ. ಸೊ ಇರ್ತೈತಿ. ಆದ್ರೆ ಎಲ್ಲ ನಾ ವಿನಂತಿ ಮಾಡ್ಕೋತೀನಿ ಎಲ್ಲರಿಗೂ, ಜಿಲ್ಲೆ ಒಳಗೆ ಈ ಕೋಆಪರೇಟಿವ್ ಇದ್ರೊಳಗ ರಾಜಕಾರಣ ತರೋದು ಬೇಡ, ಜಗಳಾಡ ಬೇಡ, ಸಮಾಧಾನದಲ್ಲಿ ಶಾಂತಿ ಎಲೆಕ್ಷನ್ ಮಾಡೋದು ನನ್ನ ವಿನಂತಿ.
ಒಂದ್ ಕಡೆ ಹುಕ್ಕೇರಿ ಶಾಸಕರು ಹೇಳ್ತಾರೆ ಏನಂತಂದ್ರೆ, ಸತೀಶ್ ಜಾರಕಿಹೊಳಿ ಅವರು ಹೇಳ್ಕೊಂಡು ಕೇವಲ ಆಕ್ಟರ್ ಅಷ್ಟ ಇದ್ರ ನಡೆಯಂಗಿಲ್ಲ, ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ ಎಲ್ಲಾದ್ರ ಅವರು ಬಂದ್ರಣ ಇಲ್ಲೊಂದು ಇದನ್ನ ಆಗ್ತೈತಿ ಅಂತ ಹೇಳ್ತಾರೆ. ಅಂದ್ರೆ ಬರೀ ಆಕ್ಟರ್ ಅಷ್ಟ ಓಡಾಡ್ತಾರೋ, ಪ್ರೊಡ್ಯೂಸರ್ ಡೈರೆಕ್ಟರ್ ಓಡಾಡಂಗಿಲ್ಲ.
ಬರೀ ಆಕ್ಟರ್ ಓಡಾಡ್ತಾ ಇದ್ದಾರೆ, ಪ್ರೊಡ್ಯೂಸರ್ ಡೈರೆಕ್ಟರ್ ಇನ್ನೂ ಬಂದಿಲ್ಲ ಅಂತ ಸರ್.
ಯಾರು
ಎಲ್ಲಿದ್ದಾರೆ?
ಹುಕ್ಕೇರಿ ಶಾಸಕರೇ ಹೇಳಿದ್ರು.
ನಿಖಿಲ್ ಕತ್ತಿ
ನಿಖಿಲ್ ಕತ್ತಿ.
ಈಗ ಮತ್ತೆ ಇಬ್ರು ಪ್ರೆಸೆಂಟ್ ಇದ್ರಲ್ಲ.
ಇಲ್ಲ
ಅದೇ ಸರ್,
ಇಲ್ಲ, ಅವ್ರಿಗೆ ಒಂದು ಟಕ್ಕರ್ ಕೊಡಿಸಲಾಗಿ ಏನಾದ್ರು ಮತ್ತೆ ಪ್ರಚಾರ ಮಾಡಿದಾರೆ.
ನಾವು ನೋಡ್ರಿ, ನಮ್ದು ಹೇಳ್ತೀವಿ ನಾವು ಅಣ್ಣ ಸಾಹೇಬ್ರೆ, ನಾವು ಸಮಾಧಾನ ಎಲೆಕ್ಷನ್ ಮಾಡೋರು. ನಾವು ಯಾರಿಗೆ ಟಕ್ಕರ್ ಕೊಡ್ತೀವೋ ಅಥವಾ ಜಿದ್ದು ಮಾಡ್ತೀವಿ, ನಾವು ಯಾರನ್ನೂ ನಮ್ಮ ಸಭೆ ಯಾರನ್ನು ಬೇಯವ್ರಲ್ಲ, ಟೀಕಾ ಮಾಡೋರಲ್ಲ. ನಾವು ಹೇಳಿದಿಲ್ಲ, ಕತ್ತಿ ಸಾವುಕಾರ ಕಡೆ ನೀವು 30 ವರ್ಷ ಅಧಿಕಾರ ಕೊಟ್ಟಿದ್ರಿ, ನಮಗೊಂದು 5 ವರ್ಷ ಕೊಡ್ರಿ, ನಾವು ಅವ್ರ ಚಲೋ ಮಾಡಿ ತೋರ್ಸತ್ತೆ. ಹಿಂಗೆ ಪ್ರೀತಿಯಿಂದ ನಾವು ಗೆಲ್ಲಕ್ಕೆ ಪ್ರಯತ್ನ ಮಾಡ್ತೀವಿ. ಅದ್ರ ಬಿಟ್ಟು ಫೋರ್ಸೇಬಲ್ ಯಾರಿಗೂ ಮಾಡೋದಿಲ್ಲ. ಎಲ್ಲರೂ ಅವರು ಹಿಂಗ ಸಮಾಧಾನ ಶಾಂತಿ ಹೋಗ್ರಿ. ಜನ ಯಾರಿಗೆ ಬಯಸ್ತಾರೋ ದೇವರ ಆಸೆ ಅವ್ರು ಗೆಲ್ತಾರೋ, ಯಾರು ಗೆಲ್ತಾರೋ ಚೆನ್ನಾಗಿ ಸಂಸ್ಥೆ ನಡ್ಸ್ಕೊಂಡು ಹೋಗೋಣ್ರಿ ಅಂತ ನಮ್ಮ ಆಸೆ ರೀ.
ಪ್ರೊಡ್ಯೂಸರ್ ಡೈರೆಕ್ಟರ್ ಇವತ್ತಿಂದ ಆಕ್ಟಿವ್ ಆಗಿದ್ದಾರೆ ಅಂತ ಸರ್ ಕ್ಷೇತ್ರದಲ್ಲಿ.
ಸರ್, ಇನ್ನೊಂದ್ ಕಡೆ
ಅಂದಾಗ ಈಗ ನಮ್ಮ 6 ZP ನಮ್ಮ ಐತ್ರಿ. ಈಗ ಅಣ್ಣ ಸಾಹೇಬ್ ಜೊಲ್ಲೆ PP fix ಮಾಡಿದಾರವ್ರಿ.
ಹಾಂ ಸರ್.
ಸೊ ಅದ್ರ ಪ್ರಕಾರ ಆರು ಮುಗಿಸ್ತೀರಿ. ಅಲ್ಲೆಲ್ಲ ಏನ್ ಮಾಡ್ಕೊಂಡು ಮುಂದೆ ರಾಜಕಾರಣ ಒಳಗೆ ಏನ್ ತಂತ್ರಗಾರಿಕೆ ಮಾಡಬೇಕು, ಇನ್ನೂ ಏನೇನ್ ಮಾಡೋದು, ಇನ್ನೂ ಶಾರ್ಟ್ ಟೈಮ್ ಇರೋದು ಮ್ಯಾಕ್ಸಿಮಮ್ ಮಾಡ್ತೀವಿ. ಸಮಾಧಾನಲೆ ಶಾಂತಿ ಚುನಾವಣೆ ಮಾಡ್ತೀವಿ. ಯಾಕಂದ್ರೆ ದೇಶದೊಳಗೆ ಯಾಕಂದ್ರೆ ಇಂಥ ಒಂದು ಸಂಸ್ಥೆ ಉಳಿದೈತಿ. ಇದನ್ನೆಲ್ಲ ಈಗ ಸತೀಶ್ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ನಾವೆಲ್ಲ ಇದ್ರೆ ಇನ್ನೂ ಹೆಚ್ಚಿನ ಶಕ್ತಿ ಆಗ ಸರ್ಕಾರ ಎಲ್ಲಿರ್ತೈತಲ್ಲ ಅಲ್ಲೇ ಹೆಚ್ಚು ಆಗ್ತೈತಿ, ಅದಕ್ಕೆ ದುಡ್ಡು ಬೇಕಾಗ್ತೈತ್ರಿ. ಇವ್ರಾದ್ರೆ ಚಲೋ ಆಗ್ತೈತಿ. ಮತ್ತೆ ಹಂಗೆ ನಡೀತಂದ್ರೆ ಮತ್ತೆ ಅದ ಹಳಿದಾಗ್ತೈತಿ, ಆಗ್ಬಾರ್ದು. ಇದೊಂದು ಅವಕಾಶ ಜನರಿಗೆ ಸುಧಾರಣೆ ಮಾಡಕ ಮಾಡ್ರಂದ್ರ ಒಂಥರ ಹುಕ್ಕೇರಿ ತಾಲೂಕು ಭವಿಷ್ಯ ಇನ್ನೂ ಚಲೋ ಐತಿ, ಇನ್ನೂ ಚಲೋ ಆಗ್ತೈತಿ ಅದ್ರ.
ಸರ್, ಇನ್ನೊಂದು ಏನಂತಂದ್ರೆ ಈಗ ಕೆಲವೊಂದಿಷ್ಟು ಗ್ರಾಮಗಳೊಳಗೆ ಏನು ಗಲಾಟೆಗಳು ನಡೀತದೆ, ಘರ್ಷಣೆಗಳು ನಡೀತದೆ. ಅವಾಗ ಏನಂತಂದ್ರೆ ಹೊರಗಿನವ್ರು ಗುಂಡಾಗಳು ಅಂತ ಅಂದ್ ಈ ತರ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಹೊರಗಿನವ್ರು ಗುಂಡಾಗಳು ಕಳಿಸಿ ಈ ತರ ಮಾಡ್ತಾ ಇದ್ದಾರೆ. ಮುಂದೆ ಇದೇ ತರ ಆಯ್ತಂದ್ರೆ ನಿಮ್ಮ ಪರಿಸ್ಥಿತಿ ಹೆಂಗ ಏನನ್ನೋ ಅಂತ ಒಂದು ಕೆಲವೊಂದಿಷ್ಟು ಇರಲಿ.
ಅಂದ್ರ ಈಗ ನೋಡ್ರಿ, ಯಾವ ಊರಾಗ ಸೊಸೈಟಿ ಮೀಟಿಂಗ್ ನಡಿತೈತಲ್ಲ ಆ ಊರಾಗಿನವ್ರಕ್ಕಿಂತ ಹೆಚ್ಚು ಹೊರಗಿನ ಊರವ್ರು ಇರ್ತಾರೆ. ಅಂದ್ರೆ ಇದೇ ತಾಲೂಕ್ದವ್ರಿ, ಹುಕ್ಕೇರಿ ಅಥವಾ ಯಮಕನಮರಡಿ. ಆ ಊರ್ ಮಂದಿ ಸುಮ್ಮನೆ ಶಾಂತ ಎಲೆಕ್ಷನ್ ಮಾಡ್ತಂದ್ರು ಈಗ ಅವ್ರ ಫಾಲೋವರ್ಸ್ ಹೊರಗಿನ ಮಂದಿ ಎರಡು ಕಡೆ ಬಂದಿರ್ಬೇಕ್ರಿ, ಅದ್ರಿ ಬರಬಾರ್ದು. ಅದಕ್ಕೆ ಏನಿಲ್ಲ, ಹಿಂಗೆಲ್ಲ ಜಗಳ ಆಗಬಾರ್ದು ಈ ಸಲ. ಯಾಕಂದ್ರೆ ಅವ್ರು ಯಾರು ಅಲ್ಲಿ ನಿರ್ಣಯ ಮಾಡ್ತಾರೆ ಮಾಡ್ತಾರೆ. ಈಗೆಲ್ಲ ಹೋಗಿ ಕಿಸಿ ಕೆಲವೊಂದು ಕಡೆ ಬೇರೆ ಕಡೆ ಶಾಸಕರದಾರು ಹೋಗಿ ಸೊಸೈಟಿಯಾಗ ಕುಂಡಾತ್ರ ಕುಂಡಬಾರ್ದು, ಅದು ಅವಕಾಶ ಇರೋದಿಲ್ಲ. ಯಾಕಂದ್ರೆ ಹೊರಗೆ ಮೀಟಿಂಗ್ ನಡೆದಾಗ ಹೋಗ್ಬಾರ್ದು, ಆಮೇಲೆ ಬೇಕಾದ್ರೆಲ್ಲ ಹೋಗೋದು, ಹೊರಗಿದ್ದು ಮಾಡ್ಬೋದು. ನನ್ನ ವಿನಂತಿ ತಮ್ಮ ಮುಖಾಂತರ, ಸಹಕಾರಿ ಕ್ಷೇತ್ರದಲ್ಲಿ ರಾಜಕಾರಣ ತರಬಾರ್ದು, ದೂರ ಇಟ್ಟ ಮಾಡೋನು. DCC bank ಒಳ್ಳೆ ದೊಡ್ಡ ಬ್ಯಾಂಕ್ ಐತಿ, 100 ವರ್ಷ ಇತಿಹಾಸ ಐತಿ. ನನ್ನ ಸಬ್ದಲ್ಲಿ ನಮ್ದೆಲ್ಲ ಭಾಳ ಕನಸು ಕಂಡಿದ್ದು ನಾವು. ಅದು 10 ವರ್ಷ ಇನ್ನೂ ಬ್ಯಾಂಕ್ ಚಲೋ ನಡೆಸ್ಬೇಕಾದ್ರೆ ಎಲ್ಲರೂ ಸಹಕಾರ ಕೊಡ್ರಿ. ಎಷ್ಟು ಬ್ಯಾಂಕ್ ಗಟ್ಟಿ ಆಗ್ತೈತಿ ಫೈನಾನ್ಷಿಯಲಿ, ಅಷ್ಟು ಅದು ವಾಪಸ್ ರಿಟರ್ನ್ ರೈತರಿಗೆ ಬರ್ತೈತಿ. ಹಿಂಗೆಲ್ಲ ಯೋಜನೆ ಇಟ್ಕೊಂಡ್ರು ಮಾಡೋಣ್ರಿ, ಸಮಾಧಾನ ಮಾಡೋಣ. ಅವ್ರು ಬೇಕಾದ್ರೆ ಟೀಕಾ ಮಾಡಿ ಬೈವರಕ ನಾವು ಅನ್ನೋ ಶಬ್ದದಲ್ಲಿ ಯಾರಿಗೆ ಬೈದಿಲ್ರಿ, ಸಮಾಧಾನ ಹೋಗ್ತೀವಿ. ಈ ಥರ ಮಾಡ್ಕೊಂಡು ಹೋಗೋಣ, ದೇವ್ರು ಒಳ್ಳೇದು ಮಾಡ್ಲಿ.
ಸರ್, ಕೊನೆಯದಾಗಿ ರೀ, ಈ ಸದಸ್ಯರನ್ನ ಹೈಜಾಕ್ ಮಾಡುವಂತ ಒಂದು ಪದ್ಧತಿ ಬಹಳ ಜೋರಾಗಿ ನಡೆದೈತ್ರಿ ಕೆಲವೊಂದಿಷ್ಟು ಈ ಕಡೆ.
DCC bank.
DCC bank ಸಂಬಂಧಪಟ್ಟಂಗೆ ಸಿಕ್ಕಾಪಟ್ಟೆ ಹೈಜಾಕ್ ಮಾಡ್ತೈತೆ ಸರ್, ಈ ಕಡೆ ಈ ಕಡೆ ಹೈಜಾಕ್ ಮಾಡುವಂತ ಒಂದು.
ಇದು ಇಲ್ಲಿ ಅಷ್ಟೇ ಹುಕ್ಕೇರಿಯಾಗ ಹತ್ತಲ್ಲ, ಎಲ್ಲ ಕಡೆ ನಡೆದೈತೆ.
ಆನಂತರ ಕಸ್ಕೊಂಡು.
ಆಗ್ಬಾರ್ದೈತಿ ಏನಿಲ್ಲ, ಆಗ್ತೈತ್ರಿ.
ಹಾ.
ಸೊ ಮೊದಲು ಈಗ ಏನಲ್ಲ, ಹುಕ್ಕೇರಿ ತಾಲೂಕು ಇರ್ಬೋದು ಮತ್ತು ಇನ್ನೊಂದು ಮೂರ್ನಾಲ್ಕು ತಾಲೂಕು ಆಗ್ತೈತಿ. ಆಗ್ಬಾರ್ದು, ಸಮಾಧಾನ ಆಗ್ಬೇಕು. ನೋಡ್ರಿ, ಎಲ್ಲ ಸಮಾಧಾನ ಮಾಡಿ ಎಷ್ಟು ತಿಳಿಯುವ ಇಲೆಕ್ಷನ್.
ತಾಲೂಕಿನಾಗ ಇನ್ನೂವರೆಗೆ ಎಲೆಕ್ಷನ್ ಆಗಿಲ್ಲ ಅಂದ್ರೆ ಅವ್ರಿಗೆ ಗೊತ್ತಾಗಿಲ್ಲ ನಾ ಹೇಳಿ.
ನಾವೊಂದು ಮೊನ್ನೆ ಒಂದು ಪ್ರಶ್ನೆ ಏನಿಲ್ಲ, ಯಾಕಂದ್ರೆ ಚುನಾವಣೆ ಆಗ್ಬೇಕು, ಸಮಾಧಾನಲೇ ಚುನಾವಣೆ ಆತಂದ್ರೆ. ಇಲ್ಲಂದ್ರೆ ಇಲೆಕ್ಟ್ ಆಗಿ ಬಂದವ್ರಿ ಯಾರೇ ಇರ್ಬಾರಕ 5 ವರ್ಷ ಲಕ್ಷ ಕೊಡೋದಿಲ್ಲ, ಹೋಗುದಿಲ್ಲ. MLA ಇರ್ಬೋದು, MP ಇರ್ಬೋದು, ಅಥವಾ ಈ ಸ್ಥಳೀಯ ಸಂಸ್ಥೆ ಚುನಾವಣೆ ಆಮ್ಯಾಗ ಹೋಗುಲ್ಲ. ಚುನಾವಣೆ ಆತ ಡಿಫಿಕಲ್ಟಿ, ಅದ್ರ ತ್ರಾಸ ಗೊತ್ತಾಗಿ ನಾಳೆ ಎಲ್ಲಾರನ್ನೂ ನಾರಾಜ್ ಆದಂಗೆ ನೋಡ್ಕೊಂಡು ಹೋಗ್ಬೇಕಪ್ಪ ಅಂತ ಇರ್ತೈತಿ. ಚುನಾವಣೆ ಆಗ್ಬೇಕ್ರಿ, ಸಮಾಧಾನ ಆಗ್ಬೇಕು. ಮತ್ತೆಲ್ಲ ಈಗ ನಾವೆಲ್ಲ ಎಲೆಕ್ಟ್ ಆಗಿರ್ತಾವ, ಹೋಗಿ ಕೈ ಮುಗಿಬೇಕಲ್ಲ ರೀ ಅದಕ್ಕೆ. ಸೊ ಆಗಲಿ, ಒಳ್ಳೇದಾಗಲಿ. ಮುಂದಿನ ದಿನಮಾನದಾಗ ಹುಕ್ಕೇರಿ ತಾಲೂಕಿಗೆ, ಇಲ್ಲಿ ರೈತರಿಗೆ, ಜನಕ್ಕೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೋತಾರೆ.
ಇಷ್ಟು ದಿನ ಬರೀ ಸೆಲೆಕ್ಟೆಡ್ ಸೆಲೆಕ್ಟೆಡ್ ಅಂತ, ಇನ್ನು ಮುಂದೆ ನೀವು ಏನಾದ್ರು ಎಲೆಕ್ಟೆಡ್ ಮೂಲಕ ಅವರಿಗೆ ಒಂದು ಇದನ್ನ ಸಂದೇಶ ಕೊಡ್ತೀರಿ?
ನೀವು ಎಲೆಕ್ಟ್ ಸೆಲೆಕ್ಟ್ ಮಾಡಿ.
ಅಲ್ಲ, ನಾವು ಹೇಳಿದಿಲ್ಲ, ಇಲೆಕ್ಟ್ ಮಾಡುವಂತ ಹಕ್ಕು ನನ್ನ ಕಡೆ ಇಲ್ಲ, ಅವ್ರ ಕಡೆ ಇಲ್ಲ, ಅದು ಮತದಾರ ಕಡೆ ಐತ್ರಿ. ನಾವು ವಿನಂತಿ ಮಾಡ್ಕೋಬೋದು ಅವ್ರಿಗೆ ಮಾಡತ್ತೇಳಿ. ಈಗ ನಾವು ಎಲ್ಲ ಮೂರು ಮಂದಿ ಇಂಥವ್ರನ್ನ ಎಲೆಕ್ಟ್ ಮಾಡ್ತು ಅಂದ್ರೆ ಮಾಡೋದಿಲ್ಲ, ಅವರೆಲ್ಲ ಕೂಡ ಇಂಥವ್ನ ಮಾಡ್ಬೇಕು. ಫೈನಲಿ ಜನ ಮತದಾರ ಓಟ್ ಹಾಕೋದು, ಅವರೇ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡ್ರಿ, ನಿಮ್ಮ ಭವಿಷ್ಯ ಒಳ್ಳೇದಾಗ್ತೈತೆ ಅಂತ ಹೇಳಿದ್ರಿ. ನಾವು ಹೇಳ್ತಿಲ್ಲ, ಶಾಂತಲೆ ಚುನಾವಣೆ ಮಾಡಿ ವಿದ್ಯುತ್ ಸಹಕಾರಿ ಸಂಘದ ಹೆಂಗಾರ ನಾವು ಬಹುಮತ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ. ಸಕ್ಸಸ್ ಆಗ್ತು ಅಂತೇಳಿ ನಮಗೆ ಆಸೆ ಇದೆ, ಆಗ್ತೀವಿ.
Okay sir, thank you.